ಡಿ ಎಸ್ ಇತಿಹಾಸವನ್ನ ನಾವು ನೋಡ್ತಾ ಹೋದ್ರೆ ಜೆ ಡಿ ಎಸ್ ಯಾವ ತರ ರಚನೆ ಆಯಿತು ಯಾವಾಗ ರಚನೆ ಆಯಿತು ಎಡ್ ಸರಿ ಹೊಡೆದು ಆಯಿತು ಯಾರೆಲ್ಲ ಹೊರಗಡೆ ಬಂದ್ರು ಅಂತ ನಾವು ನೋಡುದಂದ್ರೆ ಜೆ ಡಿ ಎಸ್ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ಜೆ ಡಿ ಎಸ್ ಜೆ ಡಿ ಯು ಅಂತ ಜನತಾದಳ ಒಡೆದು ಎರಡು ಭಾಗ ಆಗುತ್ತೆ ಜೆ ಎಚ್ ಪಟೇಲ್ ಸಾರಥ್ಯದಲ್ಲಿ ಅಥವಾ ನೇತೃತ್ವದಲ್ಲಿ ರಾಮಕೃಷ್ಣ ಸಾರಥ್ಯದಲ್ಲಿ ಜೆ ಡಿ ಯು ಸ್ಥಾಪನೆಯಾದ್ರೆ ದೇವೇಗೌಡ ಸಿದ್ದರಾಮಯ್ಯ ಸಾರಥ್ಯದಲ್ಲಿ ಜೆ ಡಿ ಎಸ್ ರಚನೆಯಾಗುತ್ತೆ ಹಾಗಾದ್ರೆ ಸಾವಿರದ ಒಂಬೈನೂರ ತೊಂಬತ್ತೊಂಬತ್ತರಲ್ಲಿ ನಡೆದ ಚುನಾವಣೆಯಲ್ಲಿ ಜೆ ಡಿ ಎಸ್ನಿಂದ ಜೆ ಡಿ ಎಸ್ ಸ್ವತಂತ್ರವಾಗಿ ಸ್ಪರ್ಧೆಯನ್ನ ಮಾಡಿದ್ರೆ ಜೆ ಡಿ ಯು ಬಿಜೆಪಿ ಜೊತೆ ಹೊಂದಾಣಿಕೆಯನ್ನ ಮಾಡಿಕೊಂಡು ಸ್ಪರ್ಧೆಯನ್ನ ಮಾಡುತ್ತೆ ಸ್ಪರ್ಧೆಗಿಳಿಯುತ್ತೆ ಸೊ ಇಲ್ಲಿ ಜೆ ಡಿ ಯು ಬಿಜೆಪಿ ಹೊಂದಾಣಿಕೆಯನ್ನ ಮಾಡಿಕೊಂಡು ಹತ್ತೊಂಬತ್ತು ಸ್ಥಾನವನ್ನ ಗಳಿಸಿದ್ರೆ ಜೆ ಡಿ ಎಸ್ ಏಕಾಂಗಿ ಸ್ಪರ್ಧೆಯನ್ನ ಮಾಡಿ ಹತ್ತು ಸ್ಥಾನವನ್ನು ಗೆಲ್ಲಲಿಕ್ಕೆ ಅಷ್ಟೇ ಸಾಧ್ಯವಾಗುತ್ತೆ ಸ್ವತಃ ಚುನಾವಣೆಯಲ್ಲಿ ರೇವಣ್ಣ ಅಂದ್ರೆ ರೇವೇಗೌಡರ ಸುಪುತ್ರ ರೇವಣ್ಣ ಆಸನ ಒಳುಪುತ್ರದಲ್ಲಿ ಸೋತು ಸುಣ್ಣಾಗ್ತಾರೆ ಹಾಸನದಲ್ಲಿ ಸಂಪೂರ್ಣವಾಗಿ ಜೆ ಡಿ ಎಸ್ ನಿರ್ನಾಮಾಯಿತು ಅನ್ನೋ ಮಟ್ಟಕ್ಕೆ ಸೋತು ಸುಣ್ಣಾಗಿ ಹೋಗುತ್ತೆ ಜೆ ಡಿ ಎಸ್ ದೇವೇಗೌಡರು ಒಂದ್ ಕಡೆ ರಾಜ್ಯವನ್ನ ಸುತ್ತಿ ಪಕ್ಷ ಕಟ್ಟಿ ಸಂಘಟನೆಯನ್ನ ಮಾಡ್ತೀನಿ ನಾನು ಅಂತ ಇಡೀ ರಾಜ್ಯವನ್ನ ಸುತ್ತಿ ಸಂಘಟನೆಯನ್ನ ಮಾಡ್ತಾ ಇದ್ರೆ ಮತ್ತೊಂದ್ ಕಡೆ ಎಸ್ ಎಂ ಕೃಷ್ಣ ನೇತೃತ್ವದಲ್ಲಿ ಎಸ್ ಎಂ ಕೃಷ್ಣ ನೇತೃತ್ವದಲ್ಲಿ ರಚನೆಯಾಗಿದ್ದಂತಹ ಕಾಂಗ್ರೆಸ್ ಸರ್ಕಾರಕ್ಕೆ ಜೆ ಡಿ ಎಸ್ ನ ಹತ್ತು ಶಾಸಕರಲ್ಲಿ ಐದು ಶಾಸಕರು ಕಾಂಗ್ರೆಸ್ ಸೇರ್ಪಡೆಗೊಳ್ತಾರೆ ಸೊ ನಿಜವಾಗ್ಲೂ ಒಂದ್ ರೀತಿ ಯಾವಾಗ ಹತ್ತು ಶಾಸಕರು ಐದು ಶಾಸಕರು ಕಾಂಗ್ರೆಸ್ಗೆ ಹೋದ್ರು ಜೆ ಡಿ ಎಸ್ ಕತೆ ಕರ್ನಾಟಕದ ಮಟ್ಟಿಗೆ ಜೆಡಿಎಸ್ ಕತೆ ಮುಗೀತು ಕರ್ನಾಟಕದಲ್ಲಿನಿಂದ ಜೆ ಡಿ ಎಸ್ ಮೇಲೆ ಹೇಳಿಕ್ ಸಾಧ್ಯನೇ ಇಲ್ಲ ಅನ್ನುವಂಥ ಮಟ್ಟಕ್ಕೆ ಹೋಗಿ ನಿಲ್ಲುತ್ತೆ ಯಾವಾಗ ಜೆ ಡಿ ಎಸ್ ಇಷ್ಟೊಂದು ವಿನಯ ಸ್ಥಿತಿಗೆ ಹೋಗುತ್ತೆ ಅಂತ ಗೊತ್ತಾಯ್ತು ರೇವಣ್ಣ ಆದಿಯಾಗಿ ರೇವಣ್ಣ ಕುಮಾರಸ್ವಾಮಿ ಆದಿಯಾಗಿ ಯಾರೊಬ್ರು ಕೂಡ ಜೆ ಡಿ ಎಸ್ ಕಚೇರಿ ಕಡೆ ತಲೆ ಹಾಕಿ ನೋಡಲ್ಲ ಜೆ ಡಿ ಎಸ್ ಕಡೆ ತಲೆ ಹಾಕಿ ನೋಡಲ್ಲ ಜೆ ಡಿ ಎಸ್ ನನಗೂ ಸಂಬಂಧನೇ ಇಲ್ಲ ನಂದೇನಿದ್ರು ಬಿಸ್ನೆಸ್ ವ್ಯಾಪಾರ ಸಿನಿಮಾ ಇಷ್ಟು ಮಾತ್ರ ನನ್ನ ಜೀವನ ನನಗೆ ಸಿನಿಮಾ ಪ್ರೊಡ್ಯೂಸ್ ಮಾಡೋದು ಅಥವಾ ಸಿನಿಮಾ ಹಂಚಿಕೆ ಮಾಡ್ತಕ್ಕಂಥದ್ದು ಇದು ಮಾತ್ರ ನನ್ನ ಲೈಫ್ ಹೊರತು ರಾಜಕಾರಣ ನನಗೆ ಇಷ್ಟ ಇಲ್ಲ ರಾಜಕಾರಣವನ್ನು ನಾನು ಮಾಡಲ್ಲ ನನ್ನ ರಾಜಕಾರಣಿ ಎಲ್ಲ ಅನ್ನೋ ರೀತಿಯಲ್ಲಿ ಕುಮಾರಸ್ವಾಮಿ ವರ್ತಿಸ್ತಾ ಇರ್ತಾರೆ ವೀಕ್ಷಕರೇ ಸೊ ಬರಲ್ಲ ಯಾರು ಮುಂದೆ ಬರಲಿಲ್ಲ ರೇಮಣ್ಣ ಕೂಡ ಮುಂದೆ ಬರಲಿಲ್ಲ ಪಕ್ಷವನ್ನು ಕಟ್ಟಲಿಕ್ಕಾಗ ಕುಮಾರಸ್ವಾಮಿ ಕೂಡ ಇವತ್ತೇನು ಜೆ ಡಿ ಎಸ್ನ ನ ಮೇನ್ ಪಿಲ್ಲರ್ ಅಂತ ಹೇಳ್ತಿದ್ದಾರೆ ಕುಮಾರಸ್ವಾಮಿ ಅವತ್ತು ಕುಮಾರಸ್ವಾಮಿ ಯಾವುದೇ ಕಾರಣಕ್ಕೂ ಜೆ ಡಿ ಎಸ್ ಕಟ್ಟುವಂತ ಕೆಲಸಕ್ಕೆ ಕೈ ಹಾಕಲಿಲ್ಲ ಅಂತ ಸಂದರ್ಭದಲ್ಲಿ ದೇವೇಗೌಡರಿಗೆ ಎಗಲು ಕೊಟ್ಟು ನಿಂತವರು ಅಂದ್ರೆ ಅದು ಸಿದ್ದರಾಮಯ್ಯ ಸತೀಶ್ ಜಾರಕಿಹೊಳಿ ಮಂಜುನಾಥ್ ದತ್ತ ಇಬ್ರಾಹಿಮು ಇವರೆಲ್ಲರೂ ಕೂಡ ದೇವೇಗೌಡಿಗೆ ದೇವೇಗೌಡರಿಗೆ ಹೆಗಲಿಗೆ ಹೆಗಲು ಕೊಟ್ಟು ಪಕ್ಷವನ್ನ ಕಟ್ತಾರೆ ಬಸವರಾಜ ಬೊಮ್ಮ ಬಸವರಾಜ್ ಹೊರಾಟಿ ಸಾರಿ ಬಸವರಾಜ್ ಹೊರಾಟಿ ಮಂಜುನಾಥ್ ದತ್ತ ಇವರೆಲ್ಲರೂ ಕೂಡ ಪಕ್ಷವನ್ನು ಕಟ್ಟಲಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಜೆಡಿಎಸ್ ಕಟ್ಟಲಿಕ್ಕೆ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ ಜೆಡಿ ಯು ನಿಂದ ಆಯ್ಕೆಯಾಗಿದ್ದಂತಹ ಹತ್ತೊಂಬತ್ತು ಶಾಸಕರು ಇನ್ನೊಂದು ಕಡೆ ಡಿ ಯು ಇಂದ ಆಯ್ಕೆಯಾಗಿದ್ದಂತಹ ಹತ್ತೊಂಬತ್ತು ಶಾಸಕರಿಗೆ ಲೀಡ್ರಂಗೆ ಆಗ್ತಾರೆ ಲೀಡರ್ ಇಲ್ದಂಗ ಆಗ್ತಾರೆ ಕಾರಣ ಏನಂತಂದ್ರೆ ಆ ಪಕ್ಷದಿಂದ ಆಗಿದ್ದ ಏನು ಬೈರೇಗೌಡ್ರ ಇದ್ರು ಮತ್ತೆ ಅಹ್ ನಾಗೇಗೌಡ್ರ ಇದ್ರು ಇವರಿಬ್ರು ಕೂಡ ಸಿ ಬೈರೇಗೌಡರು ಕೃಷ್ಣ ಬೈರೇಗೌಡರು ತಂದೆ ಸಿ ಬೈರೇಗೌಡರು ಮತ್ತೆ ನಾಗೇಗೌಡರು ಅಕಾಲಿಕ ಮರಣಕ್ಕೆ ತುತ್ತಾಗ್ತಾರೆ ಸೊ ಆಗ ಒಂದ್ ಜೆ ಡಿ ಯು ಸೂತ್ರ ಇಲ್ಲದ ಗಾಳಿಪಟ ಆಗುತ್ತೆ ನಮ್ ಲೀಡ್ರ್ ಯಾರಪ್ಪ ನಮ್ಗೆ ಲೀಡ್ರೇ ಇಲ್ಲ ನಾವೀಕ ದೋಣಿ ಅಂತ ಪರಿಸ್ಥಿತಿ ಜೆಡಿ ಯು ಬರುತ್ತೆ ಹಾಗೇನಾಗುತ್ತೆ ಅಂತಂದ್ರೆ ಜೆಡಿ ಯು ಪಕ್ಷದಲ್ಲಿ ಗುರ್ತಿಸ್ಕೆಟ್ಟಿದ್ದಂತ ಸಿ ಎಂ ಉದಾಸಿ ಗೋವಿಂದ್ ಗೋವಿಂದ ಕಾರಜೋಳ ಬಸವರಾಜ ಬೊಮ್ಮಾಯಿ ರಮೇಶ್ ಜಿಂಜಿ ಮೊದಲಾದ ನಾಯಕರು ಏನ್ ಮಾಡ್ತಾರೆ ಅಂದ್ರೆ ಬಿಜೆಪಿಯನ್ನ ಸೇರ್ಪಡೆಗೊಳ್ತಾರೆ ಇವರೆಲ್ಲರೂ ಬಿಜೆಪಿಯನ್ನ ಸೇರಿದ್ರೆ ಹಮರಾಗೌಡ ಬಯ್ಯಾಪುರ ಬಸವರಾಜ್ ಅಹ್ ನೀಲಪ್ಪ ಶಿವಣ್ಣನವರ್ ಹಂಪನಗೌಡ್ ಬಾದೇಲಿ ಉಮೇಶ್ ಕತ್ತಿ ಬಿ ಆರ್ ಪಾಟೀಲ್ ಆರ್ ಪಾಟೀಲ್ ಸಿದ್ದರಾಮಯ್ಯ ನೇತೃತ್ವದ ಜೆ ಡಿ ಎಸ್ ಸೇರ್ಪಡೆಯನ್ನ ಗೊಳ್ತಾರೆ ಅಂದು ಜೆಡಿಎಸ್ ನ ರಾಜ್ಯಾಧ್ಯಕ್ಷ ಆಗಿರ್ತಾರೆ ಸಿದ್ದರಾಮಯ್ಯ ಜೆ ಡಿ ಎಸ್ ರಾಜ್ಯಾಧ್ಯಕ್ಷ ಆಗಿದ್ದಂಥ ಸಿದ್ದರಾಮಯ್ಯ ಇವರೆಲ್ಲರಿಗೂ ಆಶಯವನ್ನ ಕೊಟ್ಟು ಜೆ ಡಿ ಎಸ್ಗೆ ವಾಪಸ್ ಕರ್ಕ ಬರ್ತಾರೆ ಸೊ ಸಿದ್ದರಾಮಯ್ಯ ಸಾರಥ್ಯದಲ್ಲಿ ಏನಾಗುತ್ತೆ ಅಂದರೆ ಜೆ ಡಿ ಎಸ್ ರಾಜ್ಯಾದ್ಯಂತ ಪ್ರವಾಸವನ್ನ ಮಾಡ್ತಾರೆ ಹಳ್ಳಿ ಹಳ್ಳಿಗೆ ಹೋಗ್ತಾರೆ ನಗರಗಳಿಗೆ ಎಲ್ಲೂ ಬಿಡಲ್ಲ ಒಂದು ಜಿಲ್ಲೆ ನೋಡ್ರಿ ಎಲ್ಲ ಕಡೆ ಟೂರ್ ಮಾಡ್ತಾರೆ ಎಲ್ಲ ಕಡೆ ಪ್ರವಾಸವನ್ನ ಮಾಡ್ತಾರೆ ಮತ್ತೆ ಜೆ ಡಿ ಎಸ್ ಕೆಲಸ ಮಾಡ್ತಾರೆ ಕೃಷ್ಣ ಸರ್ಕಾರವನ್ನು ವಿರೋಧಿಸ್ತಾರೆ ಕೃಷ್ಣ ಸರ್ಕಾರದಲ್ಲಿ ಆಗ್ತಿರ್ತಕ್ಕಂಥ ಏನೇ ವೀಕ್ನೆಸ್ ಏನಿರುತ್ತೆ ಅದನ್ನೆಲ್ಲವನ್ನ ಇದು ಹೋರಾಟ ಕೇಳಿತಾರೆ ಸೊ ಇದೆಲ್ಲದರ ಪರಿಣಾಮ ಜೆ ಡಿ ಎಸ್ ಎರಡ್ ಸಾವಿರದ ನಾಲ್ಕರ ಚುನಾವಣೆಯನ್ನು ಹುಮ್ಮಸ್ ಎದುರಿಸುತ್ತೆ ಎಲ್ಲ ಎಡಿಶಾಪ್ ಮಾಡ್ತಾರೆ ಈ ಬಾರಿ ಜೆ ಡಿ ಎಸ್ ಎರಡು ಸಾವಿರದ ನಾಲ್ಕರೊತ್ತಿಗೆ ನೋಡಿ ತೊಂಬತ್ತೊಂಬತ್ತರಲ್ಲಿ ಜೆ ಡಿ ಎಸ್ ಕಥೆ ಮುಗಿತು ಅಂತ ಅಂದವರು ಎರಡು ಸಾವಿರದ ನಾಲ್ಕರ ಹೊತ್ತಿಗೆ ನಾಲ್ಕರ ಹೊತ್ತಿಗೆ ಜೆ ಡಿ ಎಸ್ ಇಂದ ಸರ್ಕಾರನೇ ರಚನೆ ಮಾಡೋಕ್ಕಾಗಲ್ಲ ಈ ಬಾರಿ ಜೆ ಡಿ ಎಸ್ ಅಧಿಕಾರಕ್ಕೆ ಬಂದೇ ಬರುತ್ತೆ ಅನ್ನೋ ಮಾತುಗಳು ರಾಜ್ಯಾದ್ಯಂತ ಕೇಳಿ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಜೆ ಡಿ ಎಸ್ ಈ ಬಾರಿ ಕಿಂಗ್ ಮೇಕರ್ ಆಗ್ಯೇ ಆಗುತ್ತೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ಲಿಕ್ಕೆ ಆರಂಭ ಆಗುತ್ತೆ ವೀಕ್ಷಕರೇ ಸೊ ಅಲ್ಲಿವರೆಗೂ ಕೂಡ ನನಗೆ ನನ್ನ ಪಕ್ಕ ಈ ಜೆ ಡಿ ಎಸ್ ನನಗೆ ಸಂಬಂಧನೇ ಇಲ್ಲ ನಾನಾಯ್ತು ನನ್ನ ಸಿನಿಮಾ ಆಯ್ತು ನನ್ನ ನನ್ನ ಪ್ರೊಡ್ಯೂಸ್ ಆಯ್ತು ನಾನು ಪ್ರೊಡ್ಯೂಸ್ ಮಾಡೋದಾಯ್ತು ಅಥವಾ ನನ್ನ ಬಿಸ್ನೆಸ್ ಆಯ್ತು ಅಂತ ಹೇಳ್ಕೊಂಡಿದ್ರಲ್ಲ ಕುಮಾರಸ್ವಾಮಿ ಅವರು ಆಗ ಯಾವಾಗ ಜೆ ಡಿ ಎಸ್ ಅಧಿಕಾರಕ್ಕೆ ಬರುತ್ತೆ ಜೆ ಡಿ ಎಸ್ ಸರಿ ತುಂಬಾ ಸೀಟ್ ಗೆಲ್ಲುತ್ತೆ ಪರಿಪಕ್ಷ ಕಿಂಗ್ ಮೇಕರ್ ಆಗುತ್ತೆ ಅನ್ನೋ ಸಮೀಕ್ಷೆಗಳು ಬರ್ಲಿಕ್ಕೆ ಸ್ಟಾರ್ಟ್ ಆದ್ವೋ ತಕ್ಷಿಣ ಕುಮಾರಸ್ವಾಮಿ ಅವರು ನಾನು ಚುನಾವಣೆಗೆ ನಿಲ್ತೇನೆ ನಾನು ರಾಮನಗರದಿಂದ ಚುನಾವಣೆಗೆ ನಿಲ್ತೇನೆ ನಂಗೆ ಟಿಕೆಟ್ ಕೊಡಿ ಅಂತ ಹೇಳಿ ಡೈರೆಕ್ಟ್ ಬಂದು ಟಿಕೆಟ್ ಅನ್ನ ತಗೊಂಡು ರಾಮನಗರದಲ್ಲಿ ಚುನಾವಣೆಯನ್ನ ಚುನಾವಣೆಗೆ ಸ್ಪರ್ಧೆಯನ್ನ ಮಾಡ್ತಾರೆ ಅದರ ಜೊತೆಗೆ ತಮ್ಮ ಸ ಹತ್ತಿರ ಸಂಬಂಧಿಯಾಗಿದ್ದಂತ ಡಿ ಸಿ ತಮ್ಮಣ್ಣ ಅವ್ರನ್ನು ಕೂಡ ಕರ್ಕೊಂಡ್ ಬರ್ತಾರೆ ಏನು ಇವ್ರು ಬಂದಿದ್ದಷ್ಟೇ ಅಲ್ಲ ಡಿ ಸಿ ತಮ್ಮಣ್ಣವ್ರನ್ನು ಕರ್ಕ ಬರ್ತಾರೆ ಡಿ ಸಿ ತಮ್ಮಣ್ಣವರು ಕೂಡ ಕಾಂಗ್ರೆಸ್ ತಂದು ಜೆ ಡಿ ಎಸ್ ಸೇರ್ಪಡೆಗೊಂಡು ಚುನಾವಣೆಯನ್ನ ಫೇಸ್ ಮಾಡ್ತಾರೆ ಸೊ ಇದೆಲ್ಲದರ ಪರಿಣಾಮ ಜೆ ಡಿ ಎಸ್ ಏನಾಗ್ತದೆ ಅಂದ್ರೆ ಐವತ್ ನಾಲ್ಕು ಸಿ ಸ್ಥಾನಗಳನ್ನ ಗೆದ್ರೆ ಬಿ ಜೆ ಪಿ ಇಂದ ಎಂಬತ್ತೊಂದು ಶಾಸಕರ ಆಯ್ಕೆ ಆಗ್ತಾರೆ ಬಿ ಜೆ ಪಿ ಕಾ ಕಾಂಗ್ರೆಸ್ ಎಪ್ಪತ್ಮೂರು ಸ್ಥಾನಕ್ಕೆ ಮಾತ್ರ ತೃಪ್ತಿಯನ್ನು ಪಡಬೇಕಾಗತ್ತೆ ಸೊ ಹಾಗಾಗಿ ಅಲ್ಲಿ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ ಅಧಂತ್ರ ವಿಧಾನಸಭೆ ಸರಿಸ ಅತಂತ್ರ ವಿಧಾನಸಭೆ ನಿರ್ಮಾಣ ಆಗುತ್ತೆ ಅತಂತ್ರ ವಿಧಾನಸಭೆ ನಿರ್ಮಾಣ ಆದಾಗ ಶರದ್ ಪವಾರ್ ಏನೋ ಮಹಾರಾಷ್ಟ್ರ ಶರದ್ ಪವರ್ ಇರ್ತಾರೆ ಇವ್ರು ಯಾವುದೇ ಕಾರಣಕ್ಕೂ ಬಿಜೆಪಿಗೆ ಅಧಿಕಾರವನ್ನು ಕೊಡಬಾರ್ದು ಅನ್ನೋ ಕಾರಣಕ್ಕೆ ದೇವೇಗೌಡರ ಆತ್ಮೀಯರಾಗಿದ್ದರೆ ದೇವೇಗೌಡರ ಜೊತೆ ಮತಕತೆ ನಡೆಸ್ತಾರೆ ಇಲ್ಲ ನೀವು ಕಾಂಗ್ರೆಸ್ ಜೊತೆ ಸೇರಿ ಸರ್ಕಾರವನ್ನು ರಚನೆ ಮಾಡಿ ನಾವು ಅಧಿಕ ಈಗ ಬಿಜೆಪಿಯಿಂದ ದೂರ ಇಡಬೇಕು ಅಧಿಕಾರದಿಂದ ದೂರ ಇಡಬೇಕು ಅನ್ನೋ ಕಾರಣಕ್ಕೆ ದೇವೇಗೌಡರ ನೇತೃತ್ವದಲ್ಲಿ ಒಂದು ಸರ್ಕಾರನ ಒಂದು ಸಮ್ಮಿಶ್ರ ಸರ್ಕಾರ ರಚನೆ ಮಾಡಲಿಕ್ಕೆ ಯೋಜನೆಯನ್ನ ಹಾಕಿ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಏರ್ಪಡಿಸ್ತಾರೆ ಆಗ ದೇವೇಗೌಡರು ಹೇಳ್ತಕ್ಕಂಥದ್ದು ಏನಂದ್ರೆ ನೋಡಿ ನಮ್ಮ ನನ್ನ ಹೆಗಲಿಗೆ ಹೆಗಲ್ ಕೊಟ್ಟು ದುರ್ದಿರ್ತಕ್ಕಂಥವನು ಅಂದರೆ ಅದು ಸಿದ್ದರಾಮಯ್ಯ ಅವನು ನಾನು ಮುಖ್ಯಮಂತ್ರಿ ಮಾಡಲೇಬೇಕು ಸೊ ಹಾಗಾಗಿ ನನಗೆ ಮುಖ್ಯಮಂತ್ರಿಯನ್ನು ನೀವು ಬಿಟ್ಕೊಡ್ಬೇಕು ನಮಗೆ ಮುಖ್ಯಮಂತ್ರಿಯನ್ನು ನೀವು ಬಿಟ್ಕೊಡೋದಾದ್ರೆ ನಾನು ಈ ಒಂದು ಮೈತ್ರಿಗೆ ಹೋಗ್ತೇನೆ ಅಂತ ಹೇಳ್ತಾನೆ ಸರಿ ಕಾಂಗ್ರೆಸ್ ಸೋನಿಯಾ ನೇತೃತ್ವದಲ್ಲಿ ಯಾವುದೇ ಕಾರಣಕ್ಕೂ ಕೊಡಲ್ಲ ಹೇಳಲ್ಲ ಬದಲಾಗಿ ಆಯ್ತು ಅಂತೇಳಿ ಅವರು ಬಿಟ್ಟು ಕೊಡ್ತಾರೆ ಆಯ್ತು ಸಿದ್ದರಾಮಯ್ಯ ಅವ್ರನ್ನೇ ಮುಖ್ಯಮಂತ್ರಿ ಮಾಡಿ ನಮ್ಮ ಅಬ್ಜೆಕ್ಷನ್ಸ್ ಇಲ್ಲ ಒಟ್ಟಾರೆ ಕಾಂಗ್ರೆಸ್ ಜೆ ಡಿ ಎಸ್ ಸರ್ಕಾರ ಸಮ್ಮಿಶ್ರ ಸರ್ಕಾರ ಅಲ್ಲಿ ರಚನೆ ಆಗಲಿ ಅಂತ ಹೇಳ್ತಾರೆ ಸರಿ ಅಂತ ಹೇಳಿದಂತ ದೇವೇಗೌಡರು ವಾಪಸ್ ಬರ್ತಾರೆ ವಾಪಸ್ ಏನೋ ಮಾತುಕತೆಯಿಂದ ಬಂದ ನಂತರ ಹೊರಡೆ ಬಂದ ನಂತರ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ಒಂದು ರಹಸ್ಯ ಸಭೆ ಮಾಡ್ತಾರೆ ಆ ಸಭೆಯೊಳಗಡೆ ನಡೀತಕ್ಕಂತ ಮಾತುಕತೆ ಏನಾಗ್ತು ಗೊತ್ತಿಲ್ಲ ಅಲ್ಲಿ ಅಲ್ಲಿಗೆ ಅಹ್ ಸಿದ್ದರಾಮಯ್ಯನನ್ನ ಮುಖ್ಯಮಂತ್ರಿಯಾಗಿ ಮಾಡಬಾರ್ದು ಅಂತ ಕುಮಾರಸ್ವಾಮಿ ಪಟ್ಟಿರ್ದ್ ಕೂರ್ತಾರೆ ಅಂತ ಹೇಳಲಾಗ್ತಾ ಇದೆ ಹೇಳಲಾಗುತ್ತೆ ಪಟ್ಟಿರ್ದ್ ಕೂತಾರೆ ಯಾವುದೇ ಕಾರಣಕ್ಕೂ ಬೇಕಾದ್ರೆ ಯಾರು ಬೇಕಾದ್ರೂ ಮುಖ್ಯಮಂತ್ರಿ ಆಗಿಬಿಡ್ಲಿ ಆದ್ರೆ ಯಾವುದೇ ಕಾರಣಕ್ಕೂ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗಬಾರ್ದು ಕಾಂಗ್ರೆಸ್ಗೆ ನಾವು ಅದನ್ನು ಬಿಟ್ಕೊಡ್ಬೇಕು ಅಂತ ಕಾಂಗ್ರೆಸ್ಗೆ ಬಿಟ್ಕೊಡ್ಬೇಕು ಅಂತ ಅಂದಾಗ ಏನಾಗುತ್ತೆ ಅಂದ್ರೆ ಎಸ್ ಕೃಷ್ಣ ಕೂಡ ಇರ್ತಾರೆ ಆ ತಾನೇ ಎಸ್ ಎಂ ಕೃಷ್ಣ ಮುಖ್ಯಮಂತ್ರಿಯಾಗಿ ಆಗಿ ಪಕ್ಷ ಸೋಲ್ ಕಂಡಿರುತ್ತೆ ಆಗ ಎಸ್ ಎಂ ಕೃಷ್ಣ ಅವ್ರು ಕೂಡ ನನ್ನ ಒಂದು ಅವಕಾಶವನ್ನು ಕೊಡಿ ಅಂತ ಕೇಳ್ತಾರೆ ಒಂದ್ ವೇಳೆ ಎಸ್ ಎಂ ಕೃಷ್ಣ ಅವ್ರನ್ನ ಮುಖ್ಯಮಂತ್ರಿ ಮಾಡಿದ್ರೆ ಒಕ್ಕಲಿಗ ಪ್ರಭಾವಿ ನಾಯಕನಾಗಿ ಬೆಳಿತಾರೆ ಅನ್ನೋ ಕಾರಣಕ್ಕೆ ಎಸ್ ಎಂ ಕೃಷ್ಣ ಅವರನ್ನ ಮುಖ್ಯಮಂತ್ರಿ ಮಾಡಲಿಕ್ಕೆ ದೇವೇಗೌಡರು ರೂಪಲ್ಲ ಬದಲಾಗಿ ಸಿಂಧ್ಯಾ ಅವರನ್ನ ಕಳಿಸಿ ಅವತ್ತು ಸಿಂಧ್ಯಾ ಅವರನ್ನ ಕಳಿಸಿ ಸಿಂಧ್ಯಾ ಮತ್ತೆ ಶರದ್ ಪವಾರ್ ಉತ್ತಮ ಬಾಂಧವ್ಯವನ್ನು ಹೊಂದಿರ್ತಾರೆ ಸಿಂಧ್ಯಾ ಅವರನ್ನು ಕಳಿಸಿ ಶರದ್ ಪವಾರ್ ಹತ್ರ ಮಾತನಾಡ್ತಾರೆ ಯಾವುದೇ ಕಾರಣಕ್ಕೂ ನಮಗೆ ಮುಖ್ಯಮಂತ್ರಿ ಸ್ಥಾನ ಬೇಡ ನಮಗೆ ಮುಖ್ಯಮಂತ್ರಿ ಸ್ಥಾನ ಬೇಡ ಮುಖ್ಯಮಂತ್ರಿ ಸ್ಥಾನವನ್ನು ನಾವು ಕಾಂಗ್ರೆಸ್ ಬಿಟ್ಕೊಡ್ಲಿಕ್ಕೆ ಕಡೆಯಿದ್ದೇವೆ ಅಂತೇಳಿ ಬೇರೆ ಬೇರೆ ರಾಜ್ಯಗಳ ಮಾದರಿಯನ್ನು ತೋರಿಸಿ ಸೊ ಆ ಮಾದರಿ ಸರ್ಕಾರ ರಚನೆ ಆಗುತ್ತೆ ಅಂತ ಕಾಂಗ್ರೆಸ್ ನಾಯಕರೇ ಅಂತ ಅಂತೇಳಿ ಅವ್ರ ಕೈಲೇ ಹೇಳಿ ಇಲ್ಲ ನಾವು ಮುಖ್ಯಮಂತ್ರಿ ಸ್ಥಾನವನ್ನು ಬಿಡಲ್ಲ ಈ ಮಾದರಿಯನ್ನ ನಾವು ಒಪ್ತೇವೆ ಈ ಮಾದರಿಯಲ್ಲಾದ್ರೆ ಸರ್ಕಾರ ರಚನೆ ಆಗಲಿ ಅನ್ನೋ ಒಂದು ಷರತ್ತ ಮುಂದಿಡಿಸ್ತಾರೆ ಸೊ ಈ ಮ ಈ ರೀತಿಯಾಗಿ ಕುತಂತ್ರವನ್ನ ಮಾಡಿ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗೋದನ್ನ ಅವತ್ತು ತಪ್ಪಿಸ್ತಾರೆ ಸೊ ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ ವಲ್ಲದ ಮನಸ್ಸಿಂದನೇ ಸಿದ್ದರಾಮಯ್ಯ ಇಷ್ಟ ಇರಲಿಲ್ಲ ಉಪಮುಖ್ಯಮಂತ್ರಿ ಆಗಲಿಕ್ಕೆ ಮುಖ್ಯಮಂತ್ರಿ ಆಗ್ಬೇಕು ಅಂತ ಇರ್ತಾರೆ ಆದ್ರೆ ಒಲ್ಲದ ಮನ್ಸಿಂದನೇ ಮತ್ತೊಮ್ಮೆ ಪುನಃ ಉಪಮುಖ್ಯಮಂತ್ರಿ ಆಗಿ ಅವರು ಅಧಿಕಾರವನ್ನ ಸ್ವೀಕರಿಸ್ತಾರೆ ಸೊ ಇವ್ರು ಅಧಿಕಾರವನ್ನು ಸ್ವೀಕರಿಸಿ ಮಿಶ್ರ ಸರ್ಕಾರ ರಚನೆ ಆಗುತ್ತೆ ಧರ್ಮಸಿಂಗ್ ಅನ್ನ ಕರ್ಕೊಂಡು ಮಂತ್ರಿ ಮಾಡ್ತಾರೆ ಮುಖ್ಯಮಂತ್ರಿ ಮಾಡ್ತಾರೆ ಧರ್ಮ ಅವ್ರನ್ನ ಅಕ್ಷಯ ಧರ್ಮಸಿಂಗ್ ಅವ್ರಿಗೆ ಗೊತ್ತೇ ನಾನು ಮುಖ್ಯಮಂತ್ರಿ ಆಗ್ತೀನಿ ಅಂತ ಅಂತ ಧರ್ಮಸಿಂಗ್ ಅವ್ರನ್ನ ಕರ್ಕ ಬಂದು ಮುಖ್ಯಮಂತ್ರಿ ಮಾಡ್ತಾರೆ ಅವ್ರು ಧರ್ಮಸಿಂಗ್ ಮುಖ್ಯಮಂತ್ರಿ ಮಾಡ್ಲಿಕ್ಕೆ ದೇವೇಗೌಡರ ಪ್ರಮುಖ ಕಾರಣ ಅಂತ ಎಲ್ಲರಿಗೂ ಗೊತ್ತಿದೆ ಸೊ ನಂತರ ಏನಾಗುತ್ತೆ ಧರ್ಮಸಿಂಗ್ ಸರ್ಕಾರದಲ್ಲಿ ರೇವಣ್ಣ ಕಿಂಗ್ ಮೇಕರ್ ಆಗ್ತಾರೆ ರೇವಣ್ಣ ಹೇಳಿದೆ ಹೇಳದೆ ಒಂದು ಉಲ್ಕಡ್ಡಿ ಕೂಡ ಅಲಗಾಡಲ್ಲ ವಿಧಾನಸೌಧದ ಒಳಗಡೆ ಯಾವ್ದಾದ್ರು ಒಬ್ಬ ಅಧಿಕಾರಿ ಮಾತಾಡ್ಬೇಕು ಅಂದ್ರೆ ರೇವಣ್ಣ ಪರ್ಮಿಷನ್ ಬೇಕಿರುತ್ತೆ ವಿಧಾನಸೌಧದ ಒಳಗಡೆ ಒಂದು ಸಣ್ಣ ಫೈಲ್ ಮೂವ್ ಆಗುತ್ತೆ ಒಂದು ಸಿಗ್ನೇಚರ್ ಹಾಕಬೇಕು ಯಾವ ಮಂತ್ರಿ ಮಹಾಶಯರು ಅಥವಾ ಇನ್ನಾರು ಲೀಡರ್ ಸೈನ್ ಆಗ್ಬೇಕು ಅಂದ್ರೂ ಕೂಡ ರೇವಣ್ಣನ ಪರ್ಮಿಷನ್ ತಗಬೇಕಾಗತ್ತೆ ಅದೇ ಸಂದರ್ಭದಲ್ಲಿ ಕುಮಾರಸ್ವಾಮಿ ಕೂಡ ತನ್ನ ಪ್ರಭಾವವನ್ನು ಬಳಸ್ಕೊಂಡು ತನ್ನದೇ ಒಂದು ಟೀಮ್ ಆದ್ಕೊತಾರೆ ಯಾವ್ದೋ ಜಮೀರ್ ಅಹಮದ್ ಖಾನ್ ಚೆಲೂರಾಯ್ ಸ್ವಾಮಿ ಮತ್ತೆ ಸಾರಿ ಬಾಲ ಬಾ ಬಾಲಕೃಷ್ಣ ಇಂಥವ್ರನ್ನೆಲ್ಲ ಸೇರಿಸ್ಕೊಂಡು ಒಂದು ಟೀಮ್ ರಚನೆ ಆದ ಅವ್ರದೇ ಟೀಮ್ ಮಾಡ್ಕೋತಾರೆ ತನ್ನ ಪ್ರಭಾವವನ್ನು ಬಳಸ್ತಾರೆ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಹೇಳಿದ್ರೆ ಯಾವ ಬಿಲ್ ಪಾಸ್ ಪಾಸ್ ಆಗುವಾಗಿಲ್ಲ ಕುಮಾರಸ್ವಾಮಿ ಹೇಳಿದ್ರೆ ಯಾವ ಕೆಲಸಗಳು ವಿಧಾನಸೌಧದಲ್ಲಿ ನಡೆಯುವಾಗಿಲ್ಲ ಅಂತ ಒಂದು ರೀತಿ ವ್ಯಾಪಾರ ಕೂತ್ಬಿಡ್ತಾರೆ ಕುಮಾರಸ್ವಾಮಿ ವ್ಯಾಪಾರ ಕೂತ್ಬಿಡ್ತಾರೆ ಸೊ ಇದ್ರಿಂದ ಏನಾಗುತ್ತೆ ಅಂತ ಅಂದ್ರೆ ಅಲ್ಲಿ ಏನು ಜೆ ಅಲ್ಲಿ ಇರ್ತಾರಲ್ಲ ಏನೋ ಸೀನಿಯರ್ ಸೀನಿಯರ್ ಲೀಡರ್ಸ್ ಬಿ ಶ್ರೀನಿವಾಸ್ ಪ್ರಸಾದ್ ಇರ್ಬೋದು ಉಮೇಶ್ ಕತ್ತಿ ಇರ್ಬೋದು ಸತೀಶ್ ಜಾರಕಿಹೊಳಿ ಇರ್ಬೋದು ಸಿಮಿ ಇಬ್ರಿ ಇವರೆಲ್ಲರೂ ಕೂಡ ಇರ್ಸು ಮುರ್ಸ ಆಗುತ್ತೆ ಒಂದ್ ರೀತಿ ಇರ್ಸು ಮುರ್ಸ ಆಗುತ್ತೆ ಸೊ ಆಗ ಸಿದ್ದರಾಮಯ್ಯ ಹೈಂದ ಸಂಘಟನೆ ಮಾಡ್ಲಿಕ್ಕೆ ಹೊರಡ್ತಾರೆ ಸಿದ್ದರಾಮಯ್ಯ ಕೈಂದ ಸಿದ್ದರಾಮಯ್ಯ ಅಧಿಕಾರವನೇ ಅಧಿಕಾರನೇ ಇಲ್ಲ ನೋಡಿ ಇಡೀ ರಾಜ್ಯವನ್ನ ಸುತ್ತಿ ಎಗಲಿಗೆಗಲು ಕೊಟ್ಟು ಪಕ್ಷವನ್ನು ಕಟ್ಟಿದಂತ ಸಿದ್ದರಾಮಯ್ಯ ಕೈಲಿ ಉಪಮುಖ್ಯಮಂತ್ರಿ ಆಗಿದ್ರು ಅಧಿಕಾರ ಇಲ್ಲ ಅನ್ನೋ ಮಾಡ್ತಾರೆ ಅಪ್ಪ ಮಕ್ಕಳು ಸೇರಿ ಅವ್ರು ಏನ್ ಹೇಳ್ತಾರೆ ದೇವೇಗೌಡ ಫ್ಯಾಮಿಲಿಯಲ್ಲಿ ಏನು ಹೇಳ್ತಾರೋ ಅದೇ ಪಾಸ್ ಆಗುತ್ತೆ ಅದೇ ಮಾತು ನಡೀತಾ ಇರ್ತಾರೆ ಸಿದ್ದರಾಮಯ್ಯ ಲೆಕ್ಕಕ್ಕಿಂದಂಗ ಆಗುತ್ತಾರೆ ದೇಡಿಯ ಸೊಳಗಡೆ ಸೊ ಆಗ ಸಿದ್ದರಾಮಯ್ಯ ಇವ್ರನ್ನೆಲ್ಲ ಕಟ್ಕೊಂಡು ಐಂದ ಸಮಾವೇಶವನ್ನು ಮಾಡಲಿಕ್ಕೆ ಹೊರಡ್ತಾರೆ ಐಂದ ಸಮಾವೇಶಗಳನ್ನು ಮಾಡ್ಲಿಕ್ಕೆ ಸ್ಟಾಪ್ ಮಾಡ್ತಾರೆ ಸೊ ಅದೇ ಸಂದರ್ಭದಲ್ಲಿ ಕುಮಾರಸ್ವಾಮಿ ಜೆ ಡಿ ಎಸ್ನ ತನ್ನ ತೆಕ್ಕೆಗೆ ತಗೊಳ್ತಾರೆ ತನ್ನ ತೆಕ್ಕೆ ತಗೊಂಡು ಬಿಜೆಪಿ ಜೊತೆ ಸೇರಿ ಪಕ್ಷವನ್ನು ಎಕ್ಸಾಕ್ಟ್ ಮಾಡ್ತಾರೆ ಪಕ್ಷವನ್ನು ಎಕ್ಸಾಕ್ಟ್ ಮಾಡ್ತಾರೆ ಐಂದ ಕಟ್ಟಲಿಕ್ಕೆ ಹೊರಟಂತ ಸಿದ್ದರಾಮಯ್ಯ ಅವರನ್ನ ಉಚ್ಚಾಟನೆ ಮಾಡ್ತಾರೆ ಜೊತೆಗೆ ಕುಮಾರಸ್ವಾಮಿ ಅವರು ತನ್ನ ಏನು ಜಮೀರ್ ಅಹಮದ್ ಖಾನ್ ಚೆಲೂರಾಯ್ ಸ್ವಾಮಿ ಅವರೆಲ್ಲಾ ಇದ್ರು ಇವ್ರೆಲ್ಲರನ್ನು ಸೇರಿಸ್ಕೊಂಡು ಪಕ್ಷವನ್ನು ಐಜಾಕ್ ಮಾಡಿ ಒಂದು ರೀತಿ ಕ್ಷುಭ್ರ ಕಾರ್ಯಾಚರಣೆಯನ್ನ ಮಾಡಿ ಬಿಜೆಪಿ ಜೊತೆ ಸೇರಿ ಸರ್ಕಾರವನ್ನ ರಚನೆ ಇಪ್ಪತ್ತು ಟ್ವೆಂಟಿ ಟ್ವೆಂಟಿ ಸರ್ಕಾರವನ್ನ ರಚನೆ ಮಾಡ್ತಾರೆ ಸೊ ಸಿದ್ದರಾಮಯ್ಯ ಬೀದಿಗೆ ಬೀಳ್ತಾರೆ ಸರ್ಕಾರವನ್ನು ರಚನೆ ಮಾಡ್ತಾರೆ ಜೆ ಡಿ ಎಸ್ಗೆ ತನ್ನ ಪೂರ್ತಿ ತೆಕ್ಕರೆ ಕುಮಾರಸ್ವಾಮಿ ಇಲ್ಲ ಜೆಡಿಎಸ್ ಇಲ್ಲ ಅನ್ನೋ ಸ್ಥಿತಿಯಲ್ಲಿ ನಾನು ಪಕ್ಷವಸ್ಥಿಗೋಸ್ಕರ ಮಾಡಿದೆ ಅಂತೇಳಿ ಹೊಸ ಕಥೆ ನಿಂತ ಕಥೆಗಳನ್ನ ಕುಮಾರ್ ದೇವೇಗೌಡರ ತುಂಬಾ ಚೆನ್ನಾಗಿ ಕಟ್ತಾರೆ ಕತೆ ಕಟ್ಟಿದ್ರೆ ಅವರಂತ ಅವರಷ್ಟು ಎಕ್ಸ್ಪರ್ಟ್ ಬಿಟ್ರೆ ಮತ್ತಿನ್ ಯಾರು ಸಿಗ್ಲಿಕ್ಕೆ ಸಾಧ್ಯ ಇಲ್ಲ ಅದು ಕುಮಾರಸ್ವಾಮಿ ಮತ್ತೆ ದೇವೇಗೌಡರೇ ಆಗ್ಬೇಕು ಅಂತ ಕಥೆ ಕಟ್ಟಲಿಕ್ಕೆ ಆ ರೀತಿ ಕಥೆಯನ್ನ ಕಟ್ಟಿ ಒಂದ್ ವೇಳೆ ನಾನು ಈಗ ಹೋಗ್ಲಿಲ್ಲ ಅಂದ್ರೆ ಇಡೀ ಪಕ್ಷವೇ ಮುಳುಗೋಗ್ಬಿಡ್ತಾ ಇತ್ತು ಪಕ್ಷವನ್ನೇ ಮುಳುಗಿಸ್ಬಿಡ್ತಾ ಇದ್ರು ಅಂತೇಳಿ ಬರ್ತಾರೆ ಪಕ್ಷ ಮುಳುಗ್ತಾ ಇರ್ಬೇಕಾದ್ರೆ ಕಟ್ಲಿ ಕುಮಾರಸ್ವಾಮಿ ಬರಲಿಲ್ಲ ಪಕ್ಷವನ್ನ ಕಟ್ಟಿ ಅಧಿಕಾರ ತಂದ ಮೇಲೆ ಪಕ್ಷ ಮುಳುಗಿಸ್ತಾರೆ ಅಂತೇಳಿ ಪಕ್ಷವನ್ನ ತನ್ನ ತೆಕ್ಕೆ ತಗೊಳ್ತಾರೆ ತಗೊಂಡು ಟ್ವೆಂಟಿ ಟ್ವೆಂಟಿ ಸರ್ಕಾರವನ್ನ ರಚನೆ ಮಾಡ್ತಾರೆ ಇಪ್ಪತ್ತು ತಿಂಗಳುಗಳ ಕಾಲ ಯಾವುದೇ ತೊಂದರೆ ಇರಲ್ಲ ದೇವೇಗೌಡರು ಮೊದಲು ಅದನ್ನ ವಿರೋಧಿಸಿ ತರ ನಾಟಕ ಆಡಿದ್ರು ಕೂಡ ಕುಮಾರಸ್ವಾಮಿಯನ್ನ ಬಿಜೆಪಿ ಜೊತೆ ಕಳಿಸಿ ಅಧಿಕಾರ ಅಲ್ಲಿ ಮುಖ್ಯಮಂತ್ರಿ ಆಗಲಿಕ್ಕೆ ಇಂಡೈರೆಕ್ಟ್ ಆಗಿ ಕಾರಣ ಆಗಿದ್ದೆ ಅಥವಾ ಅವ್ರಿಗೆ ಅಂತ ಒಂದು ಸಲಹೆಗಳನ್ನ ಕೊಟ್ಟಿದ್ದೇ ದೇವೇಗೌಡರು ಅಂತ ಕೊನೆಗೆ ಜನಗಳು ಅಥವಾ ಅವರ ಅಕ್ಕಪಕ್ಕ ಇದ್ದವರು ಮಾತಾಡಲಿಕ್ಕೆ ಆರಂಭಿಸಿದ್ರು ಆರಂಭದಲ್ಲಿ ಅದನ್ನು ವಿರೋಧಿಸಿದ ತರ ಆಟ ನಾಟಕ ಆಡಿದ್ರು ಕೂಡ ನಂತರ ತನ್ನ ಮಗ ಹಾಗೆ ಹೀಗೆ ಅಂತೇಳಿ ಅವನಿಗೆ ಸಲಹೆ ಸೂಚನೆಗಳನ್ನು ಕೊಡ್ತಾರೆ ಬೆನ್ನಲ್ಲೇ ಕುಮಾರಸ್ವಾಮಿ ಕೂಡ ಮುಖ್ಯಮಂತ್ರಿ ಆದ ಮೇಲೆ ಗ್ರಾಮ ವಾಸ್ತವ್ಯವನ್ನು ಮಾಡ್ತಾರೆ ರೈತರ ರೈತರು ಸರ್ಕಾರ ಕಾರ್ಯಕ್ರಮಗಳನ್ನ ಹಾಕಿ ಇದರಿಂದ ಏನಾಗುತ್ತೆ ಎಸ್ ಅಲ್ಲಿ ಕುಮಾರಸ್ವಾಮಿ ನಮ್ಮ ಲೀಡರ್ ಕುಮಾರಸ್ವಾಮಿ ಇದ್ರೆ ಏನ್ ಬೇಕಾದ್ರೂ ಮಾಡ್ಬೋದು ಕುಮಾರಸ್ವಾಮಿ ಒಳ್ಳೆ ನಾಯಕರ ರಾಜ್ಯಾದ್ಯಂತ ಒಂದು ಒಳ್ಳೆಯ ನೇಮ್ ಕೂಡ ಬರ್ತಾ ಇದರಿಂದ ಏನ್ ಗ್ರಾಮ ವಾಸ್ತವ್ಯವನ್ನು ಮಾಡ್ತಾರೆ ಆ ಗ್ರಾಮ ವಾಸ್ತವ್ಯದಿಂದ ಒಂದು ಒಳ್ಳೆ ಹೆಸರು ಬರುತ್ತೆ ಕುಮಾರಸ್ವಾಮಿಗೆ ಸೊ ಅದೇ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಅಹಿಂದ ಸಮಾವೇಶವನ್ನು ರಾಜ್ಯಾದ್ಯಂತ ಮಾಡಲಿಕ್ಕೆ ಮಾಡ್ತಾರೆ ಸೊ ಆ ಸಂದರ್ಭದಲ್ಲಿ ಮತ್ತೆ ಬಿಜೆಪಿ ಓಳಾಗುತ್ತೆ ಉಮೇಶ್ ಕತ್ತಿ ಸೇರಿದಂತೆ ಹಲವರು ಬಿಜೆಪಿಗೆ ಹೋದ್ರೆ ಸತೀಶ್ ಜಾರಕಿಹೊಳಿ ಇರ್ಬೋದು ಸಿದ್ದರಾಮಯ್ಯ ನೇತೃತ್ವದಲ್ಲಿ ಶ್ರೀನಿವಾಸ ಇದು ಮಹದೇವ್ ಪ್ರಸಾದ್ ಇರ್ಬೋದು ಅಹ್ ಸಿಂ ಇಬ್ರಾಹಿಂ ಇವ್ರ ಏನ್ ಮಾಡ್ತಾರೆ ಅಂದ್ರೆ ಕಾಂಗ್ರೆಸ್ ಸೇರ್ಪಡೆಯನ್ನ ಗೊಳ್ತಾರೆ ಸೊ ಮತ್ತೊಮ್ಮೆ ಜೆ ಡಿ ಎಸ್ ಅಲ್ಲಿ ಬೈಫರ್ಕೇಟ್ ಆಗುತ್ತೆ ಮತ್ತೊಮ್ಮೆ ಜೆಡಿಎಸ್ ಹೊಡೆದು ಹೋಳಾಗುತ್ತೆ ಕುಮಾರಸ್ವಾಮಿ ಇಪ್ಪತ್ತು ತಿಂಗಳ ಕಾಲ ಅಧಿಕಾರವನ್ನ ಮಾಡ್ತಾರೆ ಆದ್ರೆ ಇಪ್ಪತ್ತು ತಿಂಗಳ ಕಳೆದ ಮೇಲೆ ಯಡಿಯೂರಪ್ಪನಿಗೆ ಅಧಿಕಾರವನ್ನ ಕೊಡ್ಬೇಕಾಗಿ ಬರ್ತಲ್ಲ ಸೊ ಆಗ ಕುಮಾರಸ್ವಾಮಿ ಅವರು ಅಧಿಕಾರವನ್ನ ಕೊಡಲ್ಲ ಹಾಗ ಅವ್ರಿಗೆ ಇದ್ದಿದ್ದಾಗೆ ತನ್ನ ತಂದೆ ಜಾತ್ಯಾತೀತ ಜಾ ಏನು ಸೆಕ್ಯುಲರಿಸಂ ನೆನಪಿಬಿಡ್ತಾವೆ ಮೊದ್ಲು ಹೇಳ್ತಾರೆ ಅಹ್ ಜಾತ್ಯಾತೀತೆ ಅಂದ್ರೆ ಏನು ಸೆಕ್ಯುಲರಿಸಂ ಅಂದ್ರೆ ಏನು ನನಗೆ ಅರ್ಥನೇ ಗೊತ್ತಿಲ್ಲ ಆದ್ರದ್ದು ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಅವರು ನಂತರ ಇದ್ದಿದ್ದಾಗಿ ಅವರಿಗೆ ಜ್ಞಾನೋದಯ ಆಗ್ಬಿಡ್ತಾ ಅಯ್ಯೋ ನನ್ನ ತಂದೆಯನ್ನು ಕಳ್ಕತಾ ಇದ್ದೆ ನಾನು ನನ್ನ ತಂದೆ ಕಳ್ಕೋಬೇಕಾಗಿತ್ತು ನನ್ನ ತಂದೆಯನ್ನು ವಿರೋಧಿಸ್ತಾನು ಪಕ್ಷ ಇದು ರಾಜಕಾರಣವನ್ನು ಮಾಡಿದೆ ನೋ ಯಾವುದೇ ಕಾರಣಕ್ಕೆ ನಾನು ಯಡಿಯೂರಪ್ಪನಿಗೆ ಅಧಿಕಾರವನ್ನು ಕೊಡೋದು ಬಿಜೆಪಿಗೆ ಅಧಿಕಾರವನ್ನು ಬಿಟ್ಕೊಡಲ್ಲ ಒಂದು ವೇಳೆ ಬಿಟ್ಕೊಟ್ಟಿದ್ದೆ ಆದ್ರೆ ನನ್ನ ತಂದೆ ಸತ್ತೋಗ್ಬಿಡ್ತಾರೆ ಅಂತೇಳಿ ಸುಳ್ಳು ಏನೇನೋ ಹೇಳಿ ಯಡಿಯೂರಪ್ಪ ಯಡಿಯೂರಪ್ಪನಿಗೆ ಮೋಸವನ್ನ ಮಾಡ್ತಾರೆ ಸೊ ಅದೇ ಕಾರಣವನ್ನು ಇಟ್ಟ ಮುಂದಿಟ್ಕೊಂಡು ಎರಡ್ ಸಾವಿರದ ಎಂಟರಲ್ಲಿ ಚುನಾವಣೆಯನ್ನು ಎದುರಿಸ್ತಾರೆ ಅದೇ ಕಾರಣವನ್ನು ಮುಂದಿಟ್ಕೊಂಡು ಯಡಿಯೂರಪ್ಪ ಚುನಾವಣೆಯನ್ನು ಎದುರಿಸಿ ಎರಡ್ ಸಾವಿರದ ಎಂಟರಲ್ಲಿ ಪುನಃ ಯಡಿಯೂರಪ್ಪ ಅಧಿಕಾರಕ್ಕೆ ಬರ್ತಾರೆ ನೂರ ಹತ್ತು ಸ್ಥಾನಗಳನ್ನು ಗೆದ್ದು ಇಂಡಿಪೆಂಡೆಂಟ್ ಗುಳ್ಳೆಟ್ಟಿ ಶೇಖರು ಅವರವ್ರನ್ನೆಲ್ಲ ಗುಳ್ಳೆಟ್ಟಿ ಶೇಖರ್ನಂತ ಇಂಡಿಪೆಂಡೆಂಟ್ ರಾಜಕಾರಣಿಗಳನ್ನ ಇಂಡಿಪೆಂಡೆಂಟ್ ಶಾಸಕರನ್ನ ಮತ್ತೆ ಕೆಲವೊಂದು ಆಪರೇಷನ್ ಕಮಲದ ಮುಖಾಂತರ ಅವರು ಸರ್ಕಾರವನ್ನು ರಚನೆ ಮಾಡಿ ಎರಡ್ ಸಾವಿರದ ಹದಿಮೂರವರೆಗೂ ಸರ್ಕಾರವನ್ನು ನಡೆಸ್ತಾರೆ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಕಾಂಗ್ರೆಸ್ ಚುನಾವಣೆ ಹೋಗುತ್ತೆ ಕುಮಾರಸ್ವಾಮಿ ನೇತೃತ್ವದಲ್ಲಿ ಜೆಡಿಎಸ್ ಹೋಗುತ್ತೆ ಅದೇ ತರ ಯಡಿಯೂರಪ್ಪ ನೇತೃತ್ವದಲ್ಲಿ ಬಿಜೆಪಿ ಚುನಾವಣೆಗೆ ಹೋಗುತ್ತೆ ಸೊ ಈಗ ಏನಾಗುತ್ತೆ ಅಂದ್ರೆ ಸುಮಾರು ನೂರ ಇಪ್ಪತ್ತೊಂದು ಸ್ಥಾನಗಳನ್ನ ಗೆಲ್ಲುವ ಮುಖಾಂತರ ಕಾಂಗ್ರೆಸ್ ಸಿದ್ದರಾಮಯ್ಯ ನೇತೃತ್ವದಲ್ಲಿ ಸರ್ಕಾರ ರಚನೆಯಾಗುತ್ತೆ ಮತ್ತೊಮ್ಮೆ ಇಲ್ಲಿ ಜೆಡಿಎಸ್ ಒಡೆದೋಗುತ್ತೆ ಜೆಡಿಎಸ್ ಅಲ್ಲಿ ಇದ್ದಂತ ಚಂಡಸ್ವಾಮಿ ಇರ್ಬೋದು ಜಬೀರ್ ಖಾನ್ ಇರ್ಬೋದು ಬಾಲ ಬಾಲಣ್ಣ ಇರ್ಬೋದು ಇವರೆಲ್ಲರೂ ಕೂಡ ಮತ್ತೆ ಜೆಡಿಎಸ್ ಇಂದ ಹೊರಗಡೆ ಬಂದು ಮತ್ತೊಮ್ಮೆ ಜೆಡಿಎಸ್ ಒಡೆದೋಗುತ್ತೆ ಎರಡ್ ಸಾವಿರದ ಹದಿನೆಂಟವರೆಗೆ ಎರಡ್ ಸಾವಿರದ ಎಂಟರಿಂದ ಎರಡ್ ಸಾವಿರದ ಹದಿನೆಂಟವರೆಗೆ ವಿರೋಧ ಪಕ್ಷದ ಹತ್ತು ವರ್ಷಗಳ ಕಾಲ ಅಧಿಕಾರ ಇದೆ ಜೆಡಿಎಸ್ ಕೂರ್ಬೇಕಾಗುತ್ತೆ ಪುನಃ ಎರಡ್ ಸಾವಿರದ ಹದಿನೆಂಟರಲ್ಲಿ ಎಸ್ಗೆ ಒಂದು ಸುವರ್ಣ ಅವಕಾಶ ಸಿಗುತ್ತೆ ಸಮ್ಮಿಶ್ರ ಸರ್ಕಾರ ರಚನೆ ಆಗುತ್ತೆ ಪುನಃ ಕುಮಾರಸ್ವಾಮಿಗೆ ಮುಖ್ಯಮಂತ್ರಿ ಯೋಗ ಬರುತ್ತೆ ಕಾಂಗ್ರೆಸ್ ಕುಮಾರಸ್ವಾಮಿಗೆ ಬೆಂಬಲವನ್ನ ಕೊಟ್ಟು ಕುಮಾರಸ್ವಾಮಿಯನ್ನ ರಾಜ್ಯದ ಮುಖ್ಯಮಂತ್ರಿಯಾಗಿ ಮಾಡ್ತಾರೆ ಸೊ ಮುಖ್ಯಮಂತ್ರಿಯಾಗಿ ಇದ್ದಾಗ ಕುಮಾರಸ್ವಾಮಿ ಯಾರ ಜೊತೆ ಹೋಗ್ಬೇಕಿತ್ತು ಏನ್ ಕೆಲಸ ಎಲ್ರಿಗೂ ಅಂತ ಹೇಳಿದಾರೆ ಅಂದ್ರೆ ಕುಮಾರಸ್ವಾಮಿ ಮತ್ತೊಮ್ಮೆ ಮುಖ್ಯಮಂತ್ರಿ ಆಯ್ತಾವ್ರೆ ರಾಜ್ಯಾದ್ಯಂತ ಸಂಚಾರವನ್ನು ಮಾಡ್ತಾರೆ ಗ್ರಾಮ ವಾಸ್ತವ್ಯಗಳನ್ನು ಮಾಡ್ತಾರೆ ಬಡ ಜನರ ಪರವಾಗಿ ಅಂತ ಅಂತ ಆದರೆ ಆದ್ರೆ ಕುಮಾರಸ್ವಾಮಿ ಫೈವ್ ಸ್ಟಾರ್ ಬಿಟ್ಟು ಓಟರ್ ಬಿಟ್ಟು ಒಳ ಬರೋದೇ ಇಲ್ಲ ಶಾಸಕರುಗಳಿಗೆ ಸಿಗಲ್ಲ ಶಾಸಕರ ಜೊತೆ ಸರಿಯಾಗಿ ಸ್ಪಂದಿಸಲ್ಲ ಸೊ ಇವರೆಲ್ಲದನ್ನ ಗಮನ ಜೊತೆಗೆ ರೇವಣ್ಣನ ಅಧಿಕಾರ ಜಾಸ್ತಿ ಆಗುತ್ತೆ ರೇವಣ್ಣನ ಇಡ್ತಾ ಜಾಸ್ತಿ ಆಗುತ್ತೆ ಗವರ್ಮೆಂಟ್ ಒಳಗಡೆ ರೇವಣ್ಣ ಹೇಳಿದ್ದೇ ನಡೀಬೇಕು ಅನ್ನಂಗಾಗುತ್ತೆ ರೇವಣ್ಣನ ಮಾತಿಂದ ಯಾವುದೇ ಕೆಲಸ ಕಾರ್ಯಗಳು ನಡೆಯಲ್ಲ ಇದರಿಂದಾಗಿ ಕಾಂಗ್ರೆಸ್ ಶಾಸಕರ ಜೊತೆ ಜೆಡಿಎಸ್ ನ ಕೆಲವೊಂದು ಶಾಸಕರು ಸೇರಿಸ್ಕೊಂಡು ಬಾಂಬೆಗೆ ಹೋಗಿ ಬಾಂಬೆ ಒಂದು ಟೀಮ್ ರಚನೆ ಆಗುತ್ತೆ ಸೊ ಅಲ್ಲಿಗೆ ಸರ್ಕಾರ ಕಾಂಗ್ರೆಸ್ ಮತ್ತೆ ಜೆಡಿಎಸ್ ಅಮಿತ್ ಸರ್ಕಾರ ಬಿದ್ದು ಹೋಗುತ್ತೆ ಅದರ ನಂತರ ಪುನಃ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಚುನಾವಣೆ ಬರುತ್ತೆ ಆ ಚುನಾವಣೆಯಲ್ಲಿ ಜೆ ಡಿ ಎಸ್ ಈ ನಾಯವಾಗಿ ಸೋಲನ್ನ ಕಾಣುತ್ತೆ ಹತ್ತೊಂಬತ್ತು ಸ್ಥಾನಕ್ಕೆ ಬಂದಿರುತ್ತೆ ಈ ನಾಯವಾಗಿ ಸೋಲನ್ನ ಕಾಣುತ್ತೆ ಮತ್ ಪುನಃ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂಪಿ ಚುನಾವಣೆಯಲ್ಲಿ ಕುಮಾರಸ್ವಾಮಿ ಬಿಜೆಪಿ ಜೊತೆ ಹೊಂದಾಣಿಕೆ ಮಾಡ್ಕೊಂಡು ಚುನಾವಣೆಯನ್ನು ಎದುರಿಸುವ ಮುಖಾಂತರ ಸಮಾಜವಾದಿ ತತ್ವ ಸಿದ್ಧಾಂತಗಳನ್ನು ಇಟ್ಕೊಂಡು ರೂಪುಗೊಂಡಂತ ಒಂದು ಪಕ್ಷ ಪುನಃ ವಾಪಸ್ ಕೋಮುವಾದಿತೆಗೆ ಬೀಳುವ ಮುಖಾಂತರ ಜೆ ಡಿ ಎಸ್ ಒಂದ್ ರೀತಿಯಲ್ಲಿ ಕೋಮವಾದಿ ಭಾವನೆಯನ್ನ ತನ್ನ ಪಕ್ಷದಲ್ಲಿ ಹುಟ್ಟಾಗ್ತಾ ಇದೆ ಅಂತ ಮತದಾರರಿಗೆ ಅನ್ನ ಅನ್ನಿಸ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ ಅದರ ಪರಿಣಾಮ ಮೊನ್ನೆ ನಡೆದ ಚನ್ನಪಟ್ಟಣ ಚುನಾವಣೆಯಲ್ಲಿ ಚನ್ನಪಟ್ಟಣ ಚುನಾವಣೆಯಲ್ಲಿ ಅವರ ಪುತ್ರ ಹೀನಾಯವಾಗಿ ಸೋಲನ್ನ ಕಾಣ್ತಾರೆ ಜೆ ಡಿ ಎಸ್ ಇತಿಹಾಸ ಒಂದ್ ರೀತಿಯಲ್ಲಿ ಯ ಪ್ರತಿ ಬಾರಿ ಈ ಬಾರಿ ಒಬ್ಬ ಅವರನ್ನ ಬೆಂಬಲಿಸಿದ್ರೆ ಅವನು ಇನ್ನೊಂದು ಬಾರಿ ನೆಕ್ಸ್ಟ್ ಮುಂದಿನ ಚುನಾವಣೆ ಆ ಪಕ್ಷದೇ ಇರಲ್ಲ ಈಗಾಗಲೇ ಜಿ ಟಿ ದೇವೇಗೌಡರು ಜಿ ಟಿ ದೇವೇಗೌಡ ಇರ್ಬೋದು ಶರಣಗೌಡ ಕದಪೂರ್ ಇರ್ಬೋದು ಮಂಜುನಾಥ್ ಇರ್ಬೋದು ಇವರೆಲ್ಲರೂ ಆಲ್ರೆಡಿ ಒಂದು ಹೆಜ್ಜೆಯನ್ನು ಹೊರಗಡೆ ಇಟ್ಟಿದ್ದಾರೆ ಶಾರ್ದಾ ನಾಯಕ್ ಇರ್ಬೋದು ಇವರೆಲ್ಲರೂ ಕೂಡ ಹಲವಾರು ಏನು ಜೆ ಡಿ ಎಸ್ ಇರ್ತಕ್ಕಂಥ ಏಳರಿಂದ ಎಂಟು ಶಾಸಕರು ಈಗ ತಮ್ಮ ಕಾಲನ್ನು ಹೊರಗಡೆ ಇಟ್ಟಿದ್ದಾರೆ ಯಾಕಂದ್ರೆ ಅವ್ರು ಗೆಲ್ಬಿಗೋದು ಅನಿವಾರ್ಯ ಅವ್ರು ಹೋಗಲೇಬೇಕಾಗುತ್ತೆ ಅವ್ರು ಗೆಲ್ಲಬೇಕು ಅಂದರೆ ಪಕ್ಷವನ್ನು ಬಿಟ್ಟು ಬಿ ಜೆ ಬಿಜೆಪಿ ಜೊತೆ ಮೈತ್ರಿಯನ್ನು ಕಡ್ಕೋಬೇಕಾಗುತ್ತೆ ಯಾವುದೇ ಕಾರಣಕ್ಕೂ ಕುಮಾರಸ್ವಾಮಿ ಈಗ ಬಿಜೆಪಿ ಜೊತೆ ಮೈತ್ರಿಯನ್ನು ಕಡ್ಕೊಳ್ಳಲಿ ಕಡಿ ಇಲ್ಲ ಕಾರಣ ಏನಂದ್ರೆ ಬಿ ಜೆ ಪಿಯಲ್ಲಿ ಈಗ ಕೇಂದ್ರ ನಾಯಕರು ಕುಮಾರಸ್ವಾಮಿಗೆ ತುಂಬಾ ಕುಮಾರಸ್ವಾಮಿ ಅತ್ಯುತ್ತಮವಾದಂತ ಬಾಂಧವ್ಯವನ್ನು ಹೊಂದಿದ್ದಾರೆ ಸೊ ಹಾಗಾಗಿ ಖಂಡಿತವಾಗ್ಲೂ ಎರಡ್ ಸಾವಿರದ ಇಪ್ಪತ್ತೆಂಟರ ಚುನಾವಣೆ ಒಳಗಡೆ ಜೆಡಿಎಸ್ ಮತ್ತೊಮ್ಮೆ ಜನತಾದಳ ಮತ್ತೊಮ್ಮೆ ವಿಧಳವಾಗದು ಗ್ಯಾರಂಟಿ ಅಂತ ಹೇಳಲಾಗ್ತದೆ ವೀಕ್ಷಕರೇ ನಿಜವಾಗಲೂ ಇಲ್ಲಿ ಸಿದ್ದರಾಮಯ್ಯ ಇವರ ಪಕ್ಷವನ್ನು ಕಟ್ಟಿದ್ದಕ್ಕೆ ಜೆ ಡಿ ಎಸ್ ಕೊಟ್ಟಂತ ಕಾಣಿಕೆ ಸರಿನಾ ಅಥವಾ ಸಿದ್ದರಾಮಯ್ಯ ಜೆಡಿಎಸ್ ಅನ್ನ ಮುಳುಗಿಸ್ತಾ ಇದ್ರೆ ಒಂದ್ ವೇಳೆ ಏನಾದರೂ ಸಿದ್ದರಾಮಯ್ಯನವರು ಕುಮಾರಸ್ವಾಮಿ ಅವತ್ತು ಕ್ಷಿಪ್ರ ಕಾರ್ಯಾಚರಣೆಯನ್ನು ಮಾಡಿ ಸರ್ಕಾರವನ್ನು ಟ್ವೆಂಟಿ ಟ್ವೆಂಟಿ ಸರ್ಕಾರ ರಚನೆ ಆಗ್ತಾ ಇದ್ರೆ ಸಿದ್ದರಾಮಯ್ಯ ಪಕ್ಷವನ್ನು ಮುಳುಗಿಸ್ತಾ ಇದ್ರ ಕುಮಾರಸ್ವಾಮಿ ಅವತ್ತು ಟ್ವೆಂಟಿ ಟ್ವೆಂಟಿ ಸರ್ಕಾರ ರಚನೆ ಮಾಡಿದ್ದೆ ಜೆ ಡಿ ಸಿ ಇವತ್ತಿನ ಬೆಳವಣಿಗೆಗೆ ಕಾರಣನ ಇವತ್ತಿನ ಸ್ಥಿತಿಗೆ ಕಾರಣನ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟಲ್ಲಿ ತಿಳಿಸಿ ವಿಡಿಯೋ ಇಷ್ಟ ಲೈಕ್ ಮಾಡಿ ಶೇರ್ ಮಾಡಿ ತಪ್ತನ ಸಬ್ಸ್ಕ್ರೈಬ್ ಮಾಡಿ ಥ್ಯಾಂಕ್ ಯು